ಸರ್ ದೀಪಕ ಮೈಸೂರು ಆಕಾಶ್ ಇನ್ಸ್ಟಿಟ್ಯೂಟ್ನಲ್ಲಿ ಬ್ರಾಂಚ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ ಆಕಾಶ್ ಇನ್ಸ್ಟಿಟ್ಯೂಟು ಕಳೆದ ಹದಿನೈದು ವರ್ಷದಿಂದ ಒಂದು ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂತದ ಒಂದು ಪರೀಕ್ಷಾ ರಾಷ್ಟ್ರೀಯ ಮಟ್ಟದ ವಿದ್ಯಾರ್ಥಿ ವೇತನ ಪರೀಕ್ಷೆಗೆ ಚಾಲನೆಯನ್ನು ಕೊಟ್ಟು ಇದೀಗ ಹದಿನೈದು ವರ್ಷದ ಒಂದು ಸಂಭ್ರಮಾಚರಣೆ ಮೊನ್ನೆ ಇಪ್ಪತ್ತ ಆರು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರ ಮಟ್ಟದಲ್ಲಿ ಅಂತೆ ಎಕ್ಸಾಮ್ಗೆ ಒಂದು ಚಾಲನೆಯನ್ನು ನಮ್ಮ ಎಮ್ ಡಿ ಮತ್ತು ಸಿಇಒ ಆದಂಥ ದೀಪಕ್ ಮೆಹರೋತ್ ಅವರು ಚಾಲನೆ ಕೊಟ್ಟಿರ್ತಾರೆ ಇವತ್ತಿನ ದಿನ ನಾವೆಲ್ಲ ಇವತ್ತು ಸೇರಿಕೊಂಡು ಮೈಸೂರಿನ ಒಂದು ನಗರ ಮತ್ತು ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳಿಗೆ ಅಂತೆ ಅಂತಂದರೆ ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಅಂಡ್ ರಾಷ್ಟ್ರೀಯ ಮಟ್ಟದ ಒಂದು ವಿದ್ಯಾರ್ಥಿ ಪರೀಕ್ಷೆ ಇದಕ್ಕೆ ಒಂದು ಅದ್ಭುತವಾದಂತಹ ಚಾಲನೆಯನ್ನು ನೀಡುತ್ತೆ ಈ ಒಂದು ಪರೀಕ್ಷೆಯ ಮೂಲಕ ವಿದ್ಯಾರ್ಥಿಗಳು ತಮ್ಮ ಒಂದು ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಇಂಜಿನಿಯರಿಂಗ್ ಮೆಡಿಕಲ್ ಇರ್ಬೋದು ಅಥವಾ ಇದಲ್ಲದೆ ಬೇರೆ ಕೂಡ ಒಂದು ಏನು ಶೈಕ್ಷಣಿಕವಾದಂಥ ಒಂದು ಸಪೋರ್ಟ್ ಬೇಕು ಆ ಒಂದು ಸಪೋರ್ಟ್ ಆಗುವಂಥದ್ದು ಈ ಒಂದು ಪರೀಕ್ಷೆಯಿಂದ ಸಾಧ್ಯತೆ ಇದೆ ಏಳನೇ ತರಗತಿಯಿಂದ ಹಿಡಿದು ಹನ್ನೆರಡನೇ ತರಗತಿ ಗೊತ್ತಿರುವ ವಿದ್ಯಾರ್ಥಿಗಳು ಹಾಗೂ ಹನ್ನೆರಡನೇ ತರಗತಿ ಪಾಸಾದಂಥ ಕೆಲವು ವಿದ್ಯಾರ್ಥಿಗಳು ಕೂಡ ಈ ಒಂದು ಪರೀಕ್ಷೆಯನ್ನು ಬರೆದು ತಮ್ಮ ಒಂದು ಹೈಯರ್ ಎಜುಕೇಷನ್ ಒಟ್ಟು ಉನ್ನತ ವ್ಯಾಸಂಗಕ್ಕೆ ಸಹ ಒಂದು ಅನುಕೂಲನ ಮಾಡ್ಕೊಬೋದು ಈ ಪರೀಕ್ಷೆ ಈ ವರ್ಷ ರಾತ್ರಿ ಒಂಬತ್ತು ಗಂಟೆವರೆಗೂ ವಿಂಡೋ ಓಪನ್ ಇರುತ್ತೆ ವಿದ್ಯಾರ್ಥಿಗಳು ತಮ್ಮ ಅನುಕೂಲದ ಸಂದರ್ಭದಲ್ಲಿ ಬರೀಬೋದು ಆನ್ಲೈನ್ ಎಕ್ಸಾಮ್ಸ್ ನಂತರ ಆಫ್ಲೈನ್ ಎಕ್ಸಾಮ್ಸು ಸಂಡೇಸ್ ಎರಡು ಸಂಡೇಸನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಭಾನುವಾರ ಒಂದು ಇಪ್ಪತ್ತು ಮತ್ತು ಇನ್ನೊಂದು ಇಪ್ಪತ್ತೇಳನೇ ಅಕ್ಟೋಬರ್ ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆ ಒಂದು ಗಂಟೆಯ ಸಮಯ ಇರುತ್ತೆ ಈ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಲಾಸ್ಟ್ ಡೇಸ್ ಅಂತ ಹೇಳಿ ಯಾವ ಥರ ಸೆಲೆಕ್ಟ್ ಮಾಡಿದ್ದೀವಿ ಅಂತಂದರೆ ಆಫ್ಲೈನ್ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಏಳು ದಿನದ ಮುಂಚೆ ಪರೀಕ್ಷೆ ದಿನಾಂಕದ ಏಳು ದಿನದ ಮುಂಚೆ ಆನ್ಲೈನ್ ಎಕ್ಸಾಮ್ ಬರೆಯುವಂಥವ್ರಿಗೆ ಮೂರು ದಿನ ಬಿಫೋರ್ ಎಕ್ಸಾಮ್ ಡೇಟ್ಸ್ ಹೀಗಿದೆ ಮತ್ತು ಪರೀಕ್ಷೆ ಯಾವ ರೀತಿ ಪ್ಯಾಟರ್ನ್ ಇರುತ್ತೆ ಅಂತಂದರೆ ನಲವತ್ತು ಕ್ವಶನ್ಸ್ಗಳು ತೊಂಬತ್ತು ಅಂಕಗಳಿಗಿರುತ್ತೆ ಒಂದು ಗಂಟೆಯ ಪರೀಕ್ಷೆ ಇದೆ ಪರೀಕ್ಷೆಗೆ ಏನೋ ವಿದ್ಯಾರ್ಥಿಗಳು ರಿಜಿಸ್ಟರ್ ಮಾಡ್ಕೊತಾರೆ ನಮ್ಮ ಗಾಂತ್ಯ ಆಕಾಶದ ವೆಬ್ಸೈಟಿಗೆ ಬಂದು ಮಾಡ್ಕೊಬೋದು ಬ್ರಾಂಚ್ಗಳಿಗೆ ವಿಸಿಟ್ ಮಾಡಿ ಮಾಡ್ಕೊಬೋದು ಮತ್ತು ಒಂದು ನಂಬರ್ ಕೊಟ್ಟಿದ್ದಾರೆ ಆ ನಂಬರಿಗೆ ಹಾಯ್ ಅಂತ ಹೇಳಿ ಒಂದು ವಾಟ್ಸಪ್ ಮಾಡೋ ಮೂಲಕ ಕೂಡ ಅಂತ ರಿಜಿಸ್ಟ್ರೇಷನ್ ಮಾಡ್ಬೋದು ಬಟ್ ಅದು ಪರೀಕ್ಷೆ ಬರೀಲಿಕ್ಕೆ ಅದಕ್ಕೆ ಒಂದು ಏನು ತಯಾರಿ ಕೂಡ ಬೇಕಲ್ಲ ರಿಜಿಸ್ಟ್ರೇಷನ್ ಮಾಡಿಸಿದ ತಕ್ಷಣ ಅವರಿಗೆ ಒಂದು ಟೆಸ್ಟ್ ಟೆಸ್ಟ್ನ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಕೊಡ್ತಾ ಇದ್ವಿ ಒಂದು ಟೆಸ್ಟ್ ಟೆಸ್ಟ್ನ ಫ್ರೀ ಆಫ್ ಕಾಸ್ಟಲ್ಲಿ ಕೊಟ್ಟಾಗ ಅವರಿಗೆ ಅವರ ಒಂದು ಪ್ರಿಪ್ರೇಷನ್ಸ್ ಲೆವೆಲ್ಲ ಇಂಪ್ರೂವ್ ಮಾಡ್ಕೊಬೋದು ಇನ್ನೊಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು ಮಾಕ್ ಟೆಸ್ಟ್ ಬೈ ಮಾಡ್ತೀನಿ ತೊಗೊಳ್ತೀನಿ ಅಂತಂದರೆ ನಾಲ್ಕು ಒಂದು ಮಾರ್ಕ್ ಲಿಸ್ಟ್ಗಳು ಕೂಡ ಕೊಡ್ತಾ ಇದ್ದೀವಿ ಸರ್ ಇನ್ನು ಈ ಪರೀಕ್ಷೆಗೆ ಎನ್ರೋಲ್ ಮಾಡಲಿಕ್ಕೆ ಇನ್ನೂರು ರೂಪಾಯಿಗಳ ಒಂದು ಶುಲ್ಕವನ್ನು ಸಂಸ್ಥೆ ನಿಗದಿಪಡಿಸಿದೆ ಅದರಲ್ಲೂ ಆಗಸ್ಟ್ ಹದಿನೈದರ ಒಳಗಡೆ ಅಂತ್ಯ ರಿಜಿಸ್ಟರ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಐವತ್ತು ಪರ್ಸೆಂಟ್ ಅನ್ನೋ ಪರ್ಸೆಂಟ್ ಒಂದು ಡಿಸ್ಕೌಂಟ್ ಅಂತಂದರೆ ನೂರು ರೂಪಾಯಿನಲ್ಲಿ ಅಂತ್ಯ ಎಕ್ಸಾಮ್ಗೆ ಎನ್ರೋಲ್ ಮಾಡಲಿಕ್ಕೆ ಅವಕಾಶ ಇದೆ ಮತ್ತು ರಿಸಲ್ಟ್ ಬಗ್ಗೆ ಮಾತಾಡೋದಾದರೆ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಿರುವಂಥ ವಿದ್ಯಾರ್ಥಿಗಳದ ರಿಸಲ್ಟು ಎಂಟು ಇದೆ ಸೆವೆಂತ್ ಏತ್ ನೈನ್ ಓದ್ತಿರೋ ವಿದ್ಯಾರ್ಥಿಗಳಿಗೆ ಹದಿಮೂರು ನವೆಂಬರಿಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಮತ್ತು ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಹೋಗ್ತಿರೋ ವಿದ್ಯಾರ್ಥಿಗಳಿಗೆ ಹದಿನಾರು ನವೆಂಬರಿಗೆ ರಿಸಲ್ಟು ಅನೌನ್ಸ್ ಆಗುತ್ತೆ ಸರ್ ಹೋಗಿ ಸರ್ ಅಂದ್ಕೊಂಡು